Welcome to Vismaya Rashmi vlogs in Kannada. ಬನ್ನಿ, ಇವತ್ತು ನಾವು ಜೋಳದ ರೊಟ್ಟಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಂದ್ರೇ ಅದು ಜೋಳದ ರೊಟ್ಟಿ. ಸೊ ನಾನು ತೋರಿಸೋ ಈ ವಿಧಾನದಲ್ಲಿ ನೀವೇನಾದರೂ ರೊಟ್ಟಿನ ಮಾಡಿದರೆ ತುಂಬ ಸುಲಭವಾಗಿ ಚೂರೂ ಹರಿದೇನೆ ಚೆನ್ನಾಗಿ ಉಬ್ಬಿ ಬರುವಂಥ ರೊಟ್ಟಿಯನ್ನು ನೀವು ಕೂಡ ಮಾಡ್ಕೋಬೋದು. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಅರ್ಧ ಗ್ಲಾಸಷ್ಟು ನೀರನ್ನು ಕುದಲಿಕ್ಕೆ ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದಿ ಬಂದ ನಂತರನೇ ಅದಕ್ಕೆ ಜೋಳದ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಸೇರಿಸ್ತಾ ಕೈಯಾಡಿಸ್ತಾ ಬರಬೇಕು. ಸ್ವಲ್ಪನೂ ಗಂಟಿಲ್ಲದ ಹಾಗೆ ಆ ಹಿಟ್ಟನ್ನು ಮುದ್ದೆ ಥರ ಅದನ್ನು ಕಲಿಸ್ಕೊಂಡು ಇಟ್ಕೋಬೇಕು. ಕ್ಲೀನಾಗಿ ಗ್ಯಾಸ್ ಕಟ್ಟೆನ ಒರೆಸ್ಕೊಂಡಿದ್ದೀನಿ. ಈಗ ಮಾಡಿರೋ ಮುದ್ದೆಯನ್ನು ಕೆಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತುಂಬ ಬಿಸಿಯಾಗಿರುತ್ತೆ, ಮುದ್ದೆನ ಹುಷಾರಾಗಿ ಹಾಕೋಬೇಕು. ನಂತರ ಇದಕ್ಕೆ ಸಾಕಾಗುವಷ್ಟು ಜೋಳದ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜೋಳದ ಹಿಟ್ಟು ಮತ್ತು ಮುದ್ದೆ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಅದನ್ನು ಕಲಿಸ್ಕೋಬೇಕು. ನೋಡಿ, ತುಂಬ ಬಿಸಿಯಾಗಿರುತ್ತೆ, ನಿಧಾನಕ್ಕೆ ಮೇ ಹುಷಾರಾಗಿ ಹಿಟ್ಟನ್ನು ಕಲಿಸ್ಕೋಬೇಕು, ಇಲ್ಲಾಂದರೆ ಕೈ ಸುಟ್ಬಿಡುತ್ತೆ. ನೋಡಿ, ಈ ಥರ ಚೆನ್ನಾಗಿ ಎಲ್ಲದಕ್ಕೂ ಹೊಂದ್ಕೊಂಡು ಆದಮೇಲೆ ಈಗ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಚೆನ್ನಾಗಿ ಕಲಿಸ್ಕೋಬೇಕು ಅಥವಾ ಚೆನ್ನಾಗಿ ನಾದ್ಕೋಬೇಕು. ನಮ್ಮ ಕಡೆ ನಾವು ಇದೇ ಥರನೇ ಹೇಳೋದು, ಉತ್ತರ ಕರ್ನಾಟಕದಲ್ಲಿ ಹಿಟ್ಟನ್ನು ಚೆನ್ನಾಗಿ ನಾದೋದು ಅಂತ ಕರಿತೀವಿ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನೀವು ನಾದ್ಕೊಳ್ತೀರೋ ರೊಟ್ಟಿ ಅಷ್ಟೇ ಚೆನ್ನಾಗಿ ಬರುತ್ತೆ, ಚೂರು ಹರಿಯೋದಿಲ್ಲ. ಚೆನ್ನಾಗಿ ನಾದ್ಕೊಂಡಾಗ ಹಿಟ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ. ಈಗ ಹಿಟ್ಟು ರೆಡಿಯಾಗಿದೆ. ನಂತರ ಅದನ್ನು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಈ ಥರ ಚೆನ್ನಾಗಿ ನಾದ್ಕೊಂಡು ನಾವು ಚಪಾತಿ ಮಾಡ್ತೀವಲ್ಲ ಆ ಅಳತೆಗೆ ಉಂಡೆಯನ್ನು ಮಾಡ್ಕೋಬೇಕು. ರೊಟ್ಟಿ ತಿನ್ನೋದ್ರಿಂದ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸನ್ನು ನೋಡ್ಬೋದು. ರೊಟ್ಟಿ ಝೀರೋ ಆಯಿಲ್ ಅಂತಲೇ ಹೇಳ್ತಾರೆ. ಅದರಲ್ಲಿ ತುಂಬ ಫೈಬರ್ ಇರುತ್ತೆ, ಹಾಗೆ ಗ್ಲೂಟನ್ ಫ್ರೀ ಆಗಿರುತ್ತೆ. ನಾವು ಡಯಟಲ್ಲಿ ಕೂಡ ರೊಟ್ಟಿಯನ್ನು ಇನ್ಕ್ಲೂಡ್ ಮಾಡ್ತಾರೆ. ಇದು ರೊಟ್ಟಿ ಚಪಾತಿಗಿಂತನೂ ಕೂಡ ಒಂದು ಒಳ್ಳೆಯ ಆಹಾರ ಅಂತಲೇ ಹೇಳ್ಬೋದು. ಈ ಥರ ಹಿಟ್ಟನ್ನು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಳ್ತಾ ಅದನ್ನು ಅಂಚು ಒಡಿದೇ ಇರೋ ಥರ ನೀಟಾಗಿ ಕೈಯಲ್ಲಿ ಸ್ವಲ್ಪನೇ ಅದನ್ನು ತಟ್ಕೋಬೇಕು. ಈ ರೀತಿ ಫಸ್ಟು ಈ ಥರ ಮಾಡಿಕೊಂಡಾಗ ರೊಟ್ಟಿ ಹರಿದೆ ನೀಟಾಗಿ ಬರುತ್ತೆ. ನೋಡಿ, ಈ ಥರ ಕೈಯಲ್ಲಿ ತಟ್ಕೊಂಡ ನಂತರ ನೀವು ಕೈಯಲ್ಲೇ ಬಡಿತೀರಾ ಅಂದರೆ ಬಡಿಬೋದು, ಇಲ್ಲ ಅಂತಂದರೆ ಈ ಥರ ಲಟ್ಟಣಿಗೆಯಲ್ಲಿ ನೀಟಾಗಿ ನಿಧಾನಕ್ಕೆ ಲಟ್ಟಿಸ್ತಾ ಬಂದರೆ ರೊಟ್ಟಿ ರೆಡಿಯಾಗುತ್ತೆ. ರೊಟ್ಟಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನಮ್ಮ ಕಡೆ ಬೆಳಗ್ಗೆ ಎದ್ದ ತಕ್ಷಣವೇ ಮಾಡೋ ಮೊದಲನೇ ಕೆಲಸನೇ ರೊಟ್ಟಿ. ರೊಟ್ಟಿ ಮಾಡೋದ್ರಿಂದನೇ ದಿನ ಸ್ಟಾರ್ಟ್ ಆಗೋದು. ನಮ್ಮ ಕಡೆ ಎಲ್ಲ ತಿಂಡಿ ಈ ಥರ ಮಾಡೋದು ತುಂಬಾ ಕಡಿಮೆ. ಯಾಕಂದರೆ ರೊಟ್ಟಿ ತಿಂದ್ರೇ ಚೆನ್ನಾಗಿ ಶಕ್ತಿ ಬರುತ್ತೆ, ಚೆನ್ನಾಗಿ ಕೆಲಸ ಎಲ್ಲ ದಿನಪೂರ್ತಿ ಚೆನ್ನಾಗಿ ಕೆಲಸ ಮಾಡ್ಬೋದು. ಸೊ ಈ ರೀತಿ ರೊಟ್ಟಿ ರೆಡಿ ಆಯಿತು ನೋಡಿ. ಎಲ್ಲೂ ಸ್ವಲ್ಪನೂ ಕೂಡ ಹರಿದೇ ಇರೋ ಥರ ರೊಟ್ಟಿ ನೀಟಾಗಿ ಬಂದಿದೆ. ಈಗ ಇದನ್ನು ನಂತರ ಈ ಥರ ಹಂಚಿಗೆ ಹಾಕ್ಕೊಂಡು ಎಕ್ಸ್ಟ್ರಾ ಹಿಟ್ಟೇನಿರುತ್ತೆ ಅದನ್ನು ಒಂದು ಒದ್ದೆ ಬಟ್ಟೆಯಲ್ಲಿ ಈ ಥರ ಎಲ್ಲ ಒರೆಸ್ಕೊಂಡು ತೆಕ್ಕೊಂಬಿಡಬೇಕು. ನೋಡಿ, ಈ ಥರ ನೀಟಾಗಿ ಇಟ್ಟು ತೆಗೆದಾದ್ಮೇಲೆ ತಿರುಗಿಸಿ ಹಾಕ್ಕೊಂಡು ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಥರ ಬೇಯಿಸ್ಕೊಳ್ಳೋವಾಗ ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ಉಬ್ಬಿ ಬರ್ತಾಯಿದೆ. ನೀವು ಕೂಡ ಮನೆಯಲ್ಲಿ ಇದೇ ರೀತಿ ಹೆಲ್ದಿಯಾಗಿರ್ತಕ್ಕಂಥ ರೊಟ್ಟಿಯನ್ನು ಮಾಡಿಕೊಂಡು ತಿನ್ನಿ. ಯಾರು ಬರೋದಿಲ್ವ, ಹೊಸದಾಗಿ ಯಾರೆಲ್ಲ ರೊಟ್ಟಿಯನ್ನು ಮಾಡೋದು ಕಲಿತಾ ಇದ್ದೀರಾ ಅವ್ರಿಗೂ ಕೂಡ ಈ ಒಂದು ರೊಟ್ಟಿ ಮಾಡೋ ವಿಧಾನ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.